ಮಕ್ಕಳನ್ನ ಬೆಳೆಸೋದಂದ್ರೆ ಸುಲಭದ ಮಾತಲ್ಲ. ಕೇಳಿದ್ದು ಬೇಕೇ ಬೇಕು ಅನ್ನೋ ಸಿಟ್ಟು, ತಾನು ಹೇಳಿದ್ದೇ ನಡೆಯಬೇಕೆಂಬ ಹಠ, ಬಯಸಿದ್ದು ಸಿಗದಿದ್ರೆ ಕಣ್ಣೀರು. ಹೀಗಾಗಿ ಪೋಷಕರು ಮಗು ಚೆನ್ನಾಗಿದ್ರೆ ಸಾಕು ಅಂತ ಎಲ್ಲದಕ್ಕೂ ಓಕೆ ಅಂದು ಬಿಡ್ತಾರೆ. ಆದ್ರೆ ಇದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದ್ಯಾ? ಈ ಬಗ್ಗೆ ಹೇಳ್ತೇನೆ ನಾನು ಶಾಂತ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಮೊದಲೆಲ್ಲ ಮನೆಯಲ್ಲಿ ಮೂರ್ನಾಲ್ಕು ಮಕ್ಕಳು ಇರ್ತಿದ್ವು. ಹೀಗಾಗಿ ಪೋಷಕರು ಆಡ್ಕೊಂಡು ಬೆಳೀತಾರೆ ಬಿಡು ಅಂತ ಸುಮ್ಮನಾಗ್ತಿದ್ರು. ಆದ್ರೆ ಈಗ ಒಂದೇ ಮಗು ಸಾಕು ಅನ್ನೋರೇ ಜಾಸ್ತಿ. ಪರಿಣಾಮ ತುಂಬಾ ಮುದ್ದಾಗಿ ಬೆಳೆಸ್ತಾರೆ, ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ. ತಮ್ಮ ಮಗು ಖುಷಿಯಾಗಿದ್ರೆ ಸಾಕು ಅನ್ನೋದು ಅವರ ಆಸೆ. ಆದ್ರೆ ಅವರ ಆಸೆ ತಪ್ಪಲ್ಲ. ಹಾಗಂತ ಎಲ್ಲದಕ್ಕೂ ಓಕೆ ಅನ್ನೋದು ಕೂಡ ಒಳ್ಳೇದಲ್ಲ. ಯಾಕಂದ್ರೆ ಮಕ್ಕಳು ಅಂದ್ರೇನೆ ಕಲಿಕೆ, ಅವರು ಎಲ್ಲವನ್ನು ಕಲಿಯುತ್ತಾ ಬೆಳೀತಾ ಇರ್ತಾರೆ. ಇಂಥ ಟೈಮಲ್ಲಿ ಎಲ್ಲವೂ ಈಸಿಯಾಗಿ ಸಿಕ್ಕರೆ ಅದರ ಬೆಲೆ ಗೊತ್ತಾಗೋದಿಲ್ಲ. ಹಾಗೆ ಎಲ್ಲದರಲ್ಲೂ ನಾನೇ ಫಸ್ಟ್ ಇರಬೇಕು ಅನ್ನೋ ಸ್ವಭಾವ ಬೆಳೆಯುತ್ತೆ. ಒಂಚೂರು ಹಿನ್ನಡೆ ಆದ್ರೂ ಅವರ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತೆ. ಅಸಮಾಧಾನಗೊಳ್ಳುವುದು, ಸ್ಟ್ರೆಸ್ ಆಗೋದು ಜಾಸ್ತಿ ಆಗುತ್ತೆ. ಹಾಗೆ ವೈದ್ಯರ ಪ್ರಕಾರ ಮಗು ಅಳೋದನ್ನ ಕೂಡ ನಿಲ್ಲಿಸಬಾರ್ದು. ಅವರು ತಮ್ಮ ಭಾವನೆಗಳನ್ನ ಹೀಗೆ ವ್ಯಕ್ತಪಡಿಸ್ತಾರೆ. ಇಂಥ ಟೈಮಲ್ಲಿ ಮಗು ತನ್ನ ಭಾವನೆಗಳನ್ನ ವಿವರಿಸಲು ಬೇರೆ ಮಾರ್ಗವನ್ನ ನೀವು ಅವರಿಗೆ ತಿಳಿಸ್ಬೇಕಾಗುತ್ತೆ. ಇದರೊಂದಿಗೆ ಮಗು ತನ್ನ ಫೀಲಿಂಗ್ಸ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳನ್ನ ನಿಯಂತ್ರಿಸಲು ಸಾಧ್ಯ ಆಗುತ್ತೆ. ಮಗುವಿನ ಪೋಷಣೆಯಲ್ಲಿ ತಂದೆಯ ಪಾತ್ರ ಕೂಡ ಬಹಳ ಮಹತ್ವದ್ದಾಗಿದೆ. ತಮ್ಮ ಮಕ್ಕಳ ಅಗತ್ಯಗಳನ್ನ ಪೂರೈಸಬೇಕು. ಮಗುವನ್ನ ಆರ್ಥಿಕವಾಗಿ ಮಾತ್ರವಲ್ಲದೆ ಭಾವನಾತ್ಮಕವಾಗಿ ಕೂಡ ಬೆಂಬಲಿಸುವುದು ತಂದೆಯ ಕೆಲಸವಾಗಿರಬೇಕು. ಇದರಿಂದ ಯಾವುದೇ ರೀತಿಯ ಸಮಸ್ಯೆಯ ಸಂದರ್ಭದಲ್ಲಿ ಮಗು ಬೇರೆಯವರ ಬಳಿಗೆ ಹೋಗುವ ಬದಲು ನಿಮ್ಮ ಬಳಿಗೆ ಬರ್ತದೆ. ಹಾಗಂತ ಮಗು ಏನೇ ಕೇಳಿದ್ರೂ ಕೊಡಿಸದೆ ಇರೋದು ಕೂಡ ಒಳ್ಳೇದಲ್ಲ. ಇದರಿಂದ ತನಗೆ ಏನೂ ಸಿಗಲ್ಲ ಅನ್ನೋ ಮನೋಭಾವ ಬಂದು ಬಿಡುತ್ತೆ. ಇದು ಕೂಡ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಹೀಗಾಗಿ ತಮ್ಮ ಮಗುವಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನ ಪೋಷಕರು ಅರ್ಥ ಮಾಡಿಕೊಂಡು ಕೊಡಿಸಬೇಕು. ನಮಸ್ಕಾರ.